ಅಭಿಪ್ರಾಯವನ್ನು ತಿಳಿಸಿದ್ದಾರೆ. ಮೊದಲಿಗೆ ಇದು ಹಾನಗಲ್ ಕುಮಾರಸ್ವಾಮಿಗಳು ಪ್ರಾರಂಭ ಮಾಡಿದಾಗ ಅಖಿಲ ಭಾರತ ವೀರಶೈವ ಮಹಾಸಭೆ ಅಂತಾನೆ ಹೆಸರನ್ನು ಕೊಟ್ಟಿದ್ದು. ಮೊನ್ನೆ ಕೆಲವರು ಲಿಂಗಾಯತ, ಕೆಲವರು ವೀರಶೈವ, ಇದು ಗೊಂದಲ ಆಗುತ್ತೆ, ನಾವೆಲ್ಲರೂ ಹೊಂದಾಣಿಕೆ ಮಾಡಿಕೊಳ್ಳೋಣ, ವೀರಶೈವ ಬಾರ್ ಲಿಂಗಾಯತ ಮಹಾಸಭಾ ಮಾಡ್ರಿ ಅಂದದ್ದಕ್ಕೆ ಅದನ್ನು ಕೂಡ ತಿದ್ದುಪಡಿ ಮಾಡಿ ವೀರಶೈವ ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾ ಅನ್ನುವಂಥದ್ದನ್ನ ಮಾಡಿ ಈಗ ಅದೇ ಹೆಸರಿನಲ್ಲಿ ಮಹಾಸಭೆ ಕೆಲಸ ಮಾಡ್ತಾ ಇದೆ. ಈ ಯಾವಾಗ ಯಾವಾಗ ಈ ಕಾಂಗ್ರೆಸ್ ಸರ್ಕಾರ ಇರುತ್ತೆ, ಯಾವಾಗ ಯಾವಾಗ ಈ ಜಾತಿ ಜನಗಣತಿ ಬರ್ತದ, ಅವಾಗ ಈ ತೊಂದರೆ ಇದ್ದದ್ದೇ, ಇದೇನು ಹೊಸದೇನಲ್ಲ. ದೇವರಾಜ ಅರಸರ ಕಾಲದಿಂದಲೂ ಕೂಡ ಈ ಗೊಂದಲವನ್ನ ಸೃಷ್ಟಿ ಮಾಡ್ಕೊಂತಾನೆ ಬಂದಾರ. ಅದು ಈಗಲೂ ಮುಂದುವರೆದದು. ಕೆಲವರು ಲಿಂಗಾಯತರು ಅಂತ ಹೇಳೋದು, ದಾರಿ ತಪ್ಪಿಸೋದು, ಜನಗಳನ್ನ ದಾರಿ ತಪ್ಪಿಸುವಂತ ಕೆಲಸ ಮಾಡ್ತಾರೆ. ವೀರಶೈವ ಅಂದ್ರು ಒಂದ, ಲಿಂಗಾಯತ ಅಂದ್ರು ಒಂದ. ನಮ್ಮ ಮೊನ್ನೆ ಪತ್ರಿಕಾಗೋಷ್ಠಿಯಲ್ಲಿ ಹೇಳಿದಾಗನೂ ಕೂಡ ಪತ್ರಿಕೆಯವರು ಚೆನ್ನಾಗಿ ಬರ್ದಾರ. ವಿಪ್ರರು ಬ್ರಾಹ್ಮಣರಂತಾರ, ಕ್ರೈಸ್ತರು ಕ್ರಿಶ್ಚಿಯನ್ರಂತಾರ, ಇಸ್ಲಾಂ ಧರ್ಮ ಮುಸಲ್ಮಾನರಂತಾರ. ಹಂಗ ವೀರಶೈವ ಲಿಂಗಾಯತ ಇದು ಒಂದ. ಒಡೆಯೋದು ಜಾತಿ, ಕೂಡಿಸೋದು ಧರ್ಮ, ಎಲ್ಲರೂ ಒಂದಾಗಿರ್ಬೇಕು ಅನ್ನುವಂಥ ದೃಷ್ಟಿಯಿಂದ ಪೂಜ್ಯರು ಹೇಳ್ದಂಗೆ ಮಹಾರಾಷ್ಟ್ರದಲ್ಲಿ ಸಂಖ್ಯೆ ಭಾಳ ಅದ, ಕರ್ನಾಟಕದಲ್ಲಿ ಅದ, ರಾಜಸ್ಥಾನ್, ಕೇರಳ, ತಮಿಳುನಾಡು ಅನೇಕ ಅಲ್ಲಿ ಅಲ್ಪಸಂಖ್ಯಾತರದಾರ. ಅಲ್ಲಿ ಕಡಿಮೆ ಇರೋದಕ್ಕೆ ಅಲ್ಲಿ ಅಲ್ಪಸಂಖ್ಯಾತರ ಸ್ಥಾನಮಾನವನ್ನು ಕೂಡ ಅವರು ರಾಜ್ಯ ಸರ್ಕಾರದಿಂದ ಪಡ್ಕೊಂಡಾರೆ ಎಲ್ಲರಿಗೂ. ಇಲ್ಲಿನೂ ಕೂಡ ದೇವರಾಜ ಅರಸರ ಕಾಲದಲ್ಲಿ ಕೆಲವು ಒಳಪಂಗಡಗಳಿಗೆ ಕೊಟ್ಟರು, ಕೆಲವು ಒಳಪಂಗಡಗಳಿಗೆ ಕೊಡ್ಲಿಲ್ಲ. ಅದು ಆ ಗೊಂದಲ ಇವತ್ತಿನವರೆಗೂ ಕೂಡ ಮುಂದುವರಿಸಿಕೊಂಡು ಬರ್ತಾ ಇದ್ದಾರೆ. ಏಕಾಏಕಿ ಮೊನ್ನೆ ಈ ಬಸವ ಸಂಸ್ಕೃತಿ ಉತ್ಸವ ಪ್ರಾರಂಭ ಮಾಡಿದ್ರು. ಅದಕ್ಕೆ ನಾವು ಕೂಡ ಸಹಕಾರ ಕೊಡೋದಕ್ಕೆ ರೆಡಿಯಾಗಿದ್ವಿ, ನಾವೇ ಎಲ್ಲ ಮಾಡೋದಕ್ಕೂ ರೆಡಿಯಾಗಿದ್ವಿ. ಆದ್ರೆ ಅದು ಅವ್ರ ಉದ್ದೇಶ ಬೇರೆ ಇತ್ತು, ಅವ್ರ ಹಿಡನ್ ಅಜೆಂಡಾ ಬೇರೆ ಇತ್ತು. ಹಿಂಗಾಗಿ ಅವರು ಈ ಕಡೆ ಬರ್ಲಿಲ್ಲ. ಅವರು ಮಾತನಾಡುವಂತ ಮಾತು, ಅವ್ರು ನಡ್ಕೊಳ್ತಾ ಇರುವಂತ ರೀತಿ, ಇವ್ರು ಯಾರು ಸಮಾಜಕ್ಕೆ ಒಳಿತನ್ನು ಮಾಡುವಂತ ನಿಟ್ಟಿನಲ್ಲಿ ಇಲ್ಲ. ಈಗಾಗಲೇ ಪ್ರಧಾನಮಂತ್ರಿಗಳು ಸಾಕಷ್ಟು ಸರಿ ಪಾರ್ಲಿಮೆಂಟ್ನಲ್ಲಿ ಹೇಳ್ಯಾರ, ನೆಹರೂರವರು ಏನ್ ತಪ್ಪು ಮಾಡಿದ್ರು, ಕಾಶ್ಮೀರದ ಇಶ್ಯೂದ ಬಗ್ಗೆ ಮಾತಾಡ್ಯಾರ, ಈ ಎಸ್ ಸಿ ಎಸ್ ಟಿಗಳಿಗೆ ಮೀಸಲಾತಿ ಕೊಡೋದಕ್ಕೆ ಸಿದ್ಧ ಇರ್ಲಿಲ್ಲ, ಪ್ರಧಾನ ಎಲ್ಲ ಮುಖ್ಯಮಂತ್ರಿಗಳಿಗೆ ಏನ್ ಪತ್ರ ಬರ್ದಾರ, ಇವೆಲ್ಲವನ್ನು ಕೂಡ ಹೇಳಿದ್ದನ್ನು ನಾವು ನೀವು ಕೂಡ ಕೇಳಿದೀವಿ. ಹಂಗ ಒಂದು ಕಾಲದಲ್ಲಿ ಸ್ವತಂತ್ರ ಸಿಖ್ಗಳಿಗೆ ಆರು ಆರು ಧರ್ಮಗಳನ್ನೇನೋ ಮಾಡಿದ್ರು. ಮುಸಲ್ಮಾನ್, ಹಿಂದೂ, ಮುಸಲ್ಮಾನ, ಕ್ರಿಸ್ತ, ಜೈನ, ಸಿಖ್ ಅಂತ ಈ ತರ ಪಾರ್ಸಿ ಮಾಡಿದ್ರು. ಹೊಸದಾಗಿ ಸ್ವತಂತ್ರ.